ಈ ಕಡೆ ಬರ್ರಿ.
ಡೈಲಿ ಹೋಗ್ತೀವಿ, ಡೈಲಿ ಅದೇನಾಗುತ್ತೆ ನೀವು ಕೇಳಿದ್ದೆ
ಈಗ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ ಇವತ್ತಿಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ದಿನ ಪ್ರವಾಸ ಇರುತ್ತೆ,
ನಮ್ಮ ಕ್ಷೇತ್ರಕ್ಕೆಲ್ಲ ಹೋಗ್ತೀವಿ. ಯಡಿಯೂರಪ್ಪನವ್ರು ಬರ್ತಾರೆ, BJP
ರಾಷ್ಟ್ರೀಯ ನಾಯಕರು
ರಾಜ್ಯ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರು ಬರೋದಕ್ಕೆ ನಾವು ಆಹ್ವಾನ ಕೊಟ್ಟಿದ್ದೀವಿ. ಬಹುತೇಕವಾಗಿ ಇನ್ನೊಂದು 2-3 ದಿವಸದಲ್ಲಿ ಎಲ್ಲ ಟೂರ್ಗಳು ತೀರ್ಮಾನ ಆಗ್ತದೆ. ರಾಷ್ಟ್ರೀಯ ನಾಯಕರು ಕೆಲವು ಕ್ಷೇತ್ರಗಳಿಗೆ ಬರ್ತಾರೆ ಮತ್ತು ರಾಜ್ಯ ನಾಯಕರು ಪ್ಲಸ್ ಸೆಲೆಬ್ರಿಟೀಸು ಎಲ್ಲರೂ ಒಟ್ಟಿಗೆ ಇಡೀ ರಾಜ್ಯದಲ್ಲಿ ಒಂದೇ ಸತಿ ಪ್ರವಾಸ ಪ್ರಾರಂಭ.
ವಾತಾವರಣ
ಸೆಲೆಬ್ರಿಟೀಸ್ ಯಾರ್ಯಾರು ಬರ್ತಾರೆ?
ಸರ್, ಸೆಲೆಬ್ರಿಟಿ ಯಾರನ್ನ?
ಹೆಂಗಿದೆ ಸರ್?
ಅಲ್ಲ, ಅದು ರಾಜ್ಯಕ್ಕೆ ಬಿಟ್ಟಿದ್ದು
ವಾತಾವರಣ ಹೆಂಗಿದೆ?
ಅಲ್ಲ, ಹೋದ್ ಸಲ ಸುದೀಪ್ ಅವ್ರು ಬಂದಿದ್ರು,
ಹೇಳಿದ್ದಾರೆ ನಮ್ಮ ಸೆಲೆಬ್ರಿಟಿ.
ಅದು ಸುದೀಪ್ ಅವ್ರು ಏನಾದ್ರು
ಈ ಸತಿ ಯಾರು ಬರ್ತಾರಂದ್ರೆ ರಾಜ್ಯಕ್ಕೆ ಬಿಟ್ಟಿದ್ದು.
ಮೋದಿ ಮೋದಿ ಅಂದವ್ರದ್ದು ಕಪಾಳಕ್ಕೆ ಹೊಡೀರಿ ಅಂತ ಹೇಳಿ.
ಶಿವರಾಜ್ ತಂಗಡಗಿ ಅವರು.
ಸ್ವಲ್ಪ ದಿವಸ ತಡೀರಿ, ಜನ ಯಾರು ಮೋದಿ ಕಪಾಳ ಹೊಡಿ ಅಂದಿದ್ದಾರೆ, ಮತಗಳ ಮುಖಾಂತರ ಅವ್ರ ಕಪಾಳ ಮುಚ್ಚ.
ವಾತಾವರಣ ಹೆಂಗೈತೆ ಸರ್ ಇಡೀ ರಾಜ್ಯದಾಗ? ವಾತಾವರಣ ಹೆಂಗೈತೆ ಇಡೀ?
ಭಾಳ ಉತ್ತಮವಾದಂಥ ವಾತಾವರಣ ಇದೆ. ಎಲ್ಲ ವರ್ಗದ ಜನ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಡ್ತಾರೆ. ಮತ್ತು ಅವರು ತಮ್ಮ ಅನಿಸಿಕೆಯನ್ನು, ಅಭಿಪ್ರಾಯಗಳನ್ನು ಮುಕ್ತವಾಗಿ ಹೇಳ್ತಾ ಇದ್ದಾರೆ. ಯಾವುದು ಗುಪ್ತವಾಗಿಲ್ಲ, ಮುಕ್ತವಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಇನ್ನೇನು ಎಲ್ಲ ತಯಾರಿಗಳು ಸಿದ್ಧತೆ ಆದ ತಕ್ಷಣವೇ ಬಹುತೇಕವಾಗಿ ಇನ್ನೊಂದು 4-5 ದಿವಸದಲ್ಲಿ ಪ್ರಚಾರವೂ ಕೂಡ ಪ್ರಾರಂಭ ಆಗುತ್ತೆ. ಮತ್ತು ದೊಡ್ಡ BJP ಅಲೆ, ಮೋದಿ ಅಲೆ ಕರ್ನಾಟಕದಲ್ಲಿ.
ಈಗ ಬರಗಾಲದ ವಿಚಾರವಾಗಿ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟಿಗೆ ಹೋಗ್ತಿದ್ದಾರೆ ಸರ್.
ಸರ್, ಈಗ
ಒಂದ್ ಕಡೆ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ಅವರೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ.
ಖಂಡಿತ ಅವರು ಆರ್ಥಿಕ ಅಧೋಗತಿ ಹೋಗಿದ್ದಕ್ಕೆ ಅವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, UPA ಸರ್ಕಾರ ಇತ್ತು. UPA ಸರ್ಕಾರ ಇದ್ದಾಗ NDRFದಲ್ಲಿ ಎಷ್ಟು ದುಡ್ಡು ಕೊಟ್ಟರು? ಈಗ ನಮ್ಮದು 10 ವರ್ಷದಲ್ಲಿ NDA ಸರ್ಕಾರ NDRF ಎಷ್ಟು ದುಡ್ಡು ಕೊಟ್ಟರು ಬಹಿರಂಗ ಪಡಿಸಿ, ನಂಬರ್ 1. ನಂಬರ್ 2, UPA ಸರ್ಕಾರ ಇದ್ದಾಗಲೂ ಕೂಡ ಬರಗಾಲ ಆಯಿತು. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗ 13ರಿಂದ 18ರವರೆಗೂ 3 ಬಾರಿ ಬರಗಾಲ ಆಯಿತು. ಆವಾಗ ಎಷ್ಟು ತಿಂಗಳ ನಂತರ ಪರಿಹಾರ ಕೊಟ್ಟಿದ್ದಾರೆ ಆ ದಾಖಲೆ ಬಿಡುಗಡೆ ಮಾಡಿ. 7 ತಿಂಗಳು, 8 ತಿಂಗಳು, 10 ತಿಂಗಳ ನಂತರ ಪರಿಹಾರವನ್ನು ಬಿಡುಗಡೆ ಮಾಡಿರುವಂಥ ದಾಖಲೆಗಳೆಲ್ಲ ಇದ್ದಾವೆ, ಅವು ಬಿಡುಗಡೆ ಮಾಡಿ ಸತ್ಯಾಂಶ ಜನರಿಗೆ ಗೊತ್ತಾಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ಅಲ್ಲಿ ಕೋರ್ಟ್ಗೆ ಹೋಗುವಂಥ ಒಂದು ರಾಜಕೀಯ ತಂತ್ರಗಾರಿಕೆ ಇದು ರಾಜ್ಯದ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ.
ಈಗ ನಾಯಕರ ಅತೃಪ್ತಿ ಏನಾದರೂ ಪಕ್ಷಕ್ಕೆ ಹಿನ್ನಡೆ ಆಗ್ತದ ಅಥವಾ ಅದನ್ನ ಯಾವ ರೀತಿ
ಇಲ್ಲ, ಈಗ ನೋಡಿ, ಎಲ್ಲ ಕಡೆ ಈಗ ಸರಿ ಆಗ್ತಾ ಇದೆ. ಇವತ್ತು ಯಡಿಯೂರಪ್ಪನವರು ದಾವಣಗೆರೆ ಕೂಡ ಬರ್ತಾ ಇದ್ದಾರೆ. ಎಲ್ಲೂ ಏನು ಅಂತ ಇದಿಲ್ಲ, ಮುನಿಸಿತ್ತು, ಮುನಿಸು ಸರಿ ಆಗ್ತದೆ.
ಸರ್, ಈಶ್ವರಪ್ಪ ಮಾತ್ರ ಹಠ ಬಿಡ್ತಾ ಇಲ್ಲಲ್ಲ ಸರ್.
ಅಂದ್ರೆ ರೇಣುಕಾಚಾರ್ಯ.
ಈಶ್ವರಪ್ಪ ಅವರು ಹಠ ಮಾತ್ರ ಬಿಡ್ತಾ ಇಲ್ಲ ಯಾಕೆ?
ಈಶ್ವರಪ್ಪನವರು
ಸ್ವಲ್ಪ ದಿವಸ ಸರಿ ಆಗ್ತದೆ.
ನಿನ್ನೆ ಸಂಗಣ್ಣವ್ರ ಜೊತೆ ಸಭೆ ಮಾಡಿದ್ರಿ ಸರ್, ಅವರು ಸಮಾಧಾನ.